ಏನೋ ಪ್ರದೀಪ, ಸಡನ್ನಾಗಿ ಹಿಂಗೆ ಬಂದ್ಬಿಟ್ಟೆ, ಯಾಕೆ ಯಾಕಲ್ಲ?
ಏ ಸಂಜಿ, ಇವಾಗ ನೀನು ಹುಡುಗಿ ನೋಡಿದ್ದಲ್ಲ ನಮ್ಮೂರಲ್ಲಿ, ಇವಾಗ ಇಷ್ಟಪಡ್ತೀನಿ ನನ್ನ ಹುಡುಗಿನ, ನನ್ನ ಹುಡುಗಿಗೆ ಪ್ರಪೋಸ್ ಮಾಡಬೇಕು ಅಂತೇಳಿ ಹೇಳ್ತಿದ್ದಲ್ಲ, ಆ ಹುಡುಗಿಗೆ ಇವಾಗ ಮದುವೆ ಸೆಟ್ ಆಗ್ತೈತೆ ಕಣೋ.
ಹೌದೇ? ಹಂಗಾದ್ರೆ ಆ ಹುಡುಗಿ ಮದುವೆ ಸೆಟ್ ಆಗ್ತಾಯ್ತಾ ಅಲೇನೆ? ನಾನು ಇದನ್ನ ಆಗೋದಕ್ಕೆ ಬಿಡೋದಿಲ್ಲ ಬಿಡು. ಹ್ಞೂ, ಯಾವೂರಿಗಂತೆ, ಎಲ್ಲಿಗಂತೆ? ಹಾಂ, ನಾನು ಹುಡುಗಿನ ತುಂಬ ಇಷ್ಟಪಡ್ತಾ ಇದ್ದೀನಿ ಕಣೋ, ಆದರೆ ನಾನು ಆ ಹುಡುಗಿನ ಹತ್ರ ಮಾತಾಡಿಲ್ಲ ಅಷ್ಟೇ. ಹ್ಞೂ, ಯಾವೂರಿಗಂತೆ?
ಆ ಊರಿಗೂ ಅಲ್ಲ, ಆ ಗಗನ ಇದ್ದಾಳಲ್ಲ ಅವ್ರ ತಮ್ಮ ಗುಂಡನಿಗೆ, ಹ್ಞೂ ಅವ್ರಿಗೆ ನೋಡ್ಕೊಂಡು ಬಂದವ್ರೆ. ಇವಾಗ ಸೆಟ್ ಆಗ್ತೈತೆ ಅಂತ ನನಗೆ ಅಮ್ಮ ಹೆಂಗಂತು. ಹ್ಞೂ ಅಲ್ಲ, ನೆನ್ನೆ ಎಲ್ಲ ನಾನು ಬಂದು ನೋಡ್ಕೊಂಬಂದ್ರಂತೆ. ನಿಮ್ಮವ್ರು ಬಂದಿದ್ರಪ್ಪ, ಅದೇಂಗೆ ಗೊತ್ತಾಗ್ಲಿಲ್ವೇನೋ ಇವ್ರಿಗೆ. ಹ್ಞೂ ಗೊತ್ತಾಗಿಲ್ಲ ಅನ್ಸುತ್ತೆ. ಸಡನ್ನಾಗಿ ಇವ್ರು ಯಾರೋ ಯಾರ ಹತ್ರನೂ ಮಾತಾಡಿಲ್ಲ, ಸುಮ್ಮನೆ ಹೋಗ್ಯವ್ರೆ. ಹ್ಞೂ ಹೋಗಿ ನೋಡ್ಕೊಂಬಂದವ್ರೆ. ಇವಾಗ ಗುಂಡುಗೆ ನೋಡ್ಯವ್ರಂತ ಕಣೋ, ನೀನು ನೋಡಿರೋ ಅಂಥ ಹುಡುಗಿನ.
ಹೌದೇ? ಇದೇನಲ್ಲ ಇದು, ಇಂಥ ಕೆಲಸ ಆಯಿತು. ಆ ಗುಂಡನಿಗೆ ಆ ಹುಡುಗಿನೇ? ಥೋ, ಅವನು ಮುಷ್ಣಿಗೆ. ಆ ಹುಡುಗಿ ಏನಿದ್ರು ನನಗೆ ಮಾತ್ರ. ಹ್ಞೂ, ನಾನು ಅವತ್ತೇ ಹೇಳಿಲ್ವ ಆ ಹುಡುಗಿನ ನೋಡ್ದಾಗಿಂದನೂ ಈ ಹುಡುಗಿ ನನಗೆ ತುಂಬ ಇಷ್ಟ ಆಗ್ಬಿಟ್ಲು ಅಂತೇಳಿ. ನಾನು ನಿಮ್ಮ ಮನೆ ಹತ್ರ ಬರ್ಬೇಕಾರ್ಲೇನೆ ಹುಡುಗಿನ ದಿನ ನೋಡ್ಕೊಂಡೇ ಬತ್ತಿದ್ದೆ. ಹ್ಞೂ, ಏನು ಇವಾಗ ಏನಂತೆ, ಇವಾಗ ಮದುವೆ ಆಲೇ ಸೆಟ್ಟಾಗೈತಂತೆ?
ನಾನು ನೋಡ್ಕೊಂಡ್ ಬಂದವ್ರೆ. ನೀನು ತಡಿಯೋದಾದ್ರೆ ತಡಿಬೋದು. ನಿಮ್ಮ ಅಮ್ಮಗೆ ಹೇಳ್ಬಿಟ್ಟು ಹೆಣ್ಣು ಕೇಳೋಕೆ ನೀನು ಕರ್ಕೊಂಡೋಗು. ನಾನು ಮುಂಚೆಗೆ ನೋಡಿದ್ದೆ, ನಾನು ತುಂಬ ಇಷ್ಟಪಟ್ಟಿದ್ದೆ ಈ ಹುಡುಗಿನ, ನಾನು ಮದುವೆ ಆಗಬೇಕು, ನನಗೆ ಕೊಟ್ಟು ಮಾಡಿರಿ ಅಂತೇಳಿ ಹೋಗು. ಹ್ಞೂ ಅವಾಗ ಏನಾನ ಕೊಟ್ಟು ಮಾಡಿದ್ರು ಮಾಡ್ಬೋದು. ಹ್ಞೂ ಅವ್ನಿಗೆ ಇನ್ನೇನು ಅಂತೇಳಿ ನಿನಗೆ ಏನಾನ ಕೊಟ್ಟು ಮಾಡಿದ್ರು ಮಾಡ್ಬೋದು. ಹೋಗಿ ನಿಮ್ಮ ಅಮ್ಮನ ಕರ್ಕೊಂಡೋಗಿ ಕೇಳು. ಅದಕ್ಕೆ ಸಡನ್ನ ನಾನು ಮಾತಾಡೋಣ ಅಂತೇಳಿ ಬಂದೆ ವಿಷಯನ. ಹ್ಞೂ ಫೋನ್ ಮಾಡಿದೆ, ನಿಂದು ಯಾಕೆ ಫೋನ್ ಸ್ವಿಚ್ ಆಫ್ ಅಂತ ಬಂತು, ಅದಕ್ಕೆ ನಾನು ಬಂದುಬಿಟ್ಟೆ ಇಲ್ಲಿಗೇನೆ ಹೇಳೋಣ ಅಂತೇಳಿ. ನನಗೆ ರಾತ್ರಿ ಗೊತ್ತಾಯ್ತು ಈ ವಿಷಯ, ಅಮ್ಮ ಹೆಂಗಂತ ರಾತ್ರಿ, ಅದಕ್ಕೆ ಬಂದುಬಿಟ್ಟು ಮಾತಾಡೋಣ ಅಂತ.
ಹೋಗ್ಬಿಟ್ಟು ಅಮ್ಮ ಇಂತ ಮಾತಾಡೋಣ ವಿಷಯನ.
ಮುಂಚೆಗೆ ನಿಮ್ಮ ಅಮ್ಮಗೆ ಹೇಳಿ ಮುಂಚೆಗೆ ಕರ್ಕೊಂಡೋಗಿ ಕೇಳ್ಬೋದಾಗಿತ್ತು. ಹೋಗಿ ಅಂತ ಕೆಲಸ ಆಯ್ತು ಇವಾಗ. ಹ್ಞೂ.
ಅಮ್ಮ, ಅಮ್ಮ, ಅಮ್ಮ.
ಹ್ಞೂ ಬರಪ್ಪ ಬಾ ಪ್ರದೀಪ, ಯಾವ ಬಂದಪ್ಪ?
ಇವಾಗಿನ ಬಂದೆ, ಏನೋ ಮಾತಾಡಬೇಕಾಗಿತ್ತು ಸಂಜೆ ಹತ್ರ, ಅದಕ್ಕೆ ಬಂದೆ.
ಅಮ್ಮ ನಡಿಯಮ್ಮ, ರೆಡಿಯಾಗು ಹೋಗೋಣ. ಹ್ಞೂ, ಆಂಟಿನೂ ಕರ್ಕೊಂಡು ರೆಡಿಯಾಗ್ಬಿಡು.
ಎಲ್ಲಿಗೆ ರೆಡಿ ಆಗೋದು? ಹಾಂ, ಎಲ್ಲಿಗೆ ರೆಡಿ ಆಗೋದು? ಅಯ್ಯ, ಪ್ರದೀಪ್ ಅವ್ರು ಬಂದಿದ್ದಾರೆ.
ನಾನು ನೋಡಿರೋಂಥ ಹುಡುಗಿನ ಆ ಗುಂಡನಿಗೆ ನೋಡ್ಕೊಂಬಂದಿದಾರಂತೆ. ಅದಕ್ಕೆ ನಡಿಯಮ್ಮ ನಾವು ಹೋಗೋಣ, ಅವ್ರ ಮನೆಗೆ ಹೋಗಿ ನಾವು ಏನು ಕೇಳೋಣ ನೋಡಿ. ಹ್ಞೂ, ನಾನು ಆ ಹುಡುಗಿ ನೋಡಿದೆ ಕಣಮ್ಮ, ಇವ್ರ ಊರಿಗೆ ಹೋಗ್ಬೇಕಾದ್ರೆ. ಆಗ ಆ ಹುಡುಗಿ ಚೆನ್ನಾಗಿದ್ದಾಳೆ ಕಣೋ, ನಾನು ಬಂದು ಕೇಳಬೇಕು ಅಂತ, ಏ ಇನ್ನೂ ಓದ್ತಾ ಇದ್ದಾರೆ ಕಣೋ, ಅವ್ರು ಇನ್ನೂ ಕೊಡಲ್ಲ ಅಂತ ಹೇಳ್ದ ಇವನು. ಅದಕ್ಕೇ ನಾನು ಸುಮ್ಮನೆ ಆಗಿದ್ದೆ. ನಾನು ಆ ಹುಡುಗಿನ ನೋಡಿದ್ದೀನಮ್ಮ ಅಂದ್ರೆ ನಾನು ಇನ್ನೂವರೆಗೂ ಆಗೈತೆ ಆ ಹುಡುಗಿನ ನಾನು ಮಾತಾಡ್ಸಿಲ್ಲ ಏನಿಲ್ಲ. ಬಾರಮ್ಮ ಆ ಹುಡುಗಿ ಮನೆಗೆ ಹೋಗೋಣ, ಹಾಂ ಹೆಣ್ಣು ಕೇಳೋಣ ಬಾರಮ್ಮ, ನಮಗೆ ಕೊಡ್ರಿ ಅಂತ ಹೇಳಿ. ಹಾಂ, ಆ ನನ್ನ ಮಗು ಕೊಡ್ತಾ ಇದ್ದಾರಂತೆ, ಅದಕ್ಕೇನೆ ಹ್ಞೂ ಅವ್ರು ಹೋಗಿದ್ರಂತೆ ಹೆಣ್ಣು ಕೇಳೋಕ್ಕೆ, ಇನ್ನೂ ಕೊಡ್ತಾರೆ ಹೆಂಗೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇವ್ರು ಹೋಗಿದ್ರಂತೆ.
ಹ್ಞೂ, ನಾನು ನೆನ್ನೆ ಸಹ ರೀತಮ್ಮಂಗೆ ಕೇಳೋಣ ಅನ್ಕಂಡೆ, ಮರ್ತೇ ಬಿಟ್ಟೆ ಹೋದಾಗ. ಹ್ಞೂ, ನಾನು ಅದಕ್ಕೆ ಫೋನ್ ಮಾಡೋಣ ಕೇಳೋಣ ಅಂತ ಅನ್ಕೊಂಡಿದ್ದೆ. ಹ್ಞೂ, ಹಂಗಾರೆ ಅವ್ರ ಮನೆಗೇನು ಹೋಗಿರೋದು ನೀನು? ನಾ ಹುಡುಗಿನೇನಪ್ಪ ನೋಡಿದ್ದು? ಹ್ಞೂ ನೋಡಿ, ನೆನ್ನೆ ಹೋಗಿದ್ರಂತ ತುಂಬ್ಕಣಪ್ಪ, ಹುಡುಗಿ ಸೆನಕ ಇದ್ದಾಳಂತೆ. ಹ್ಞೂ, ಇನ್ನೂ ಕೊಡ್ತೀವಿ ಅಂದವ್ರೆ ಏನೋ ಊಟ ಗೊತ್ತಿಲ್ವಂತೆ. ಒಟ್ನಲ್ಲಿ ಅವಳು ಸಂಗೀತ ತೋರಿಸಿ ಅವಳಂತೆ. ಹ್ಞೂ, ಇವ ಮದುವೆ ಮಾಡ್ಕೊಂಡು ಹೋಗ್ತಾಳಲ್ಲ ಇವಳಿಗೆ ಅಗ್ಗಿನ ಅವ್ರ ಅತ್ತಿ, ಅವಳು ತೋರಿಸಿ ಅವಳಂತಿ. ಹ್ಞೂ, ಅವಳು ತೋರಿಸಿರೋದಕ್ಕೆ ಇವು ಹೋಗಿರೋದು ಅಲ್ಲಾಡ್ಕೊಂಡು ನೋಡಕ್ಕೆ ಹೋಗಿದ್ವಂತೆ. ಕೊಡಲ್ಲ ಅವಳು. ಹ್ಞೂ, ಅವರಮ್ಮ ಇಲ್ಲ ಅಂತೆಲ್ಲ ಕೊಡಲ್ಲ. ಹ್ಞೂ, ನಾವು ಕೇಳ ನಡಿ, ಕೊಡ್ತಾರೆ.
ಅದಕ್ಕೆ ಬಾರಮ್ಮ. ಹ್ಞೂ, ನಾನು ಆ ಹುಡುಗಿನ ತುಂಬ ಇಷ್ಟಪಟ್ಟಿದ್ದೀನಿ. ನನಗೆ ಆ ಹುಡುಗಿನ ನೋಡ್ರಿ ನಾನು ಆವಾಗಲೇ ಅಂದ್ಕೊಂಡೆ ಈ ಹುಡುಗಿನ ನಾನು ಮದುವೆ ಆಗ್ಬೇಕಂತ. ಆದ್ರೆ ನಾನು ಮಾತಾಡ್ಸೋಕೆ ಹೋಗಿಲ್ಲ ಅಷ್ಟೇ. ನಾನು ಏನು ಯಾಕೆ ಸುಮ್ಮನೆ ಅಂತ ಹೇಳಿ, ಓದ್ತಾ ಇದ್ದಾರೆ ಬಿಡು, ಕಾಲೇಜಿಗೆ ಹೋಗ್ತಾರೆ, ಮಾತಾಡಿಸ್ಬಾರ್ದು ಅಂತ ಹೇಳಿ ನಾನು ಸುಮ್ಮನಿದ್ದೆ ಕಣಮ್ಮ. ಹ್ಞೂ, ಆ ಹುಡುಗಿನ ನಾನು ತುಂಬ ಇಷ್ಟಪಟ್ಟಿದ್ದೆ. ನಾನು ಇಲ್ಲಿ ಇವ್ರ ಮನೆ ಹತ್ರ ಹೋಗಿರೋ ಸತಿಗೆಲ್ಲನ ನಾನು ನೋಡ್ತಿದ್ದೆ, ಮೇಲ್ಗಡೆ ನಿಂತ್ಕೊಂಡು ನೋಡ್ತಿದ್ದೆ ಹೋಗಿ. ನಾನು ತುಂಬ ಸಲ ನೋಡಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ ಹುಡುಗಿನ. ಟೌನಲ್ಲಿ ಕಾಲೇಜ್ಗೆ ಹೋಗ್ಬೇಕಾದ್ರೆ ನೋಡಿದ್ದೀನಿ ನಾನು, ತುಂಬ ಸಲ ನೋಡಿದ್ದೀನಿ, ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ ಆ ಹುಡುಗಿಗೆ. ಹ್ಞೂ, ನಾನು ಹುಡುಗಿನ ತುಂಬ ಇಷ್ಟಪಡ್ತಿದ್ದೀನಿ ಕಣಮ್ಮ. ಬಾ ಹೋಗೋಣ. ಹ್ಞೂ, ಹೋಗಿ ಕೇಳೋಣ ಬಾರಮ್ಮ. ಓ, ಈ ನನ್ನ ಮಗು ಕೊಟ್ರೆ ಆಯ್ತಲ್ಲ, ನಮಗೆ ಕೊಡ್ರಿ ಅಂತ ಹೇಳೋದು. ನಾನು ಅವನಿಗಿನ್ನ ಮುಂಚೆ ನಾನು ಇಷ್ಟಪಟ್ಟಿದ್ದು, ನಾನು ನೋಡಿದ್ದ ಹುಡುಗಿನ ನನಗೆ ಕೊಟ್ಟು ಮದುವೆ ಮಾಡಿ ಅಂತ ಹೇಳ್ತೀನಿ.
ಹ್ಞೂ ಅಣ್ಣ, ಹ್ಞೂ, ನೀನು ಮದುವೆ ಆಗಬೇಕು. ನಾವು ಬೆಳಿಗ್ಗೆ ನೋಡಿದ್ವಿ. ಅಲ್ಲೇನು ದೊಡಮ್ಮ, ಬೆಳಗ್ಗೆ ಫೋಟೋ ನೋಡಲಿಲ್ಲ ನಾವು? ಹ್ಞೂ, ನೋಡಿ ಕಣಪ್ಪ. ಇವಳು ಯಾರ ತೋರ್ಸಿಳು ಕಣ. ಹ್ಞೂ, ಇವಳು ನಾಗಮ್ಮ ತೋರ್ಸಿಳು. ಎಷ್ಟು ಚೆನ್ನಾಗೈತಂಗೆ, ಗುಂಡು ಮದುವೆ ಆಗೋ ಅಂತ ಹುಡುಗಿ ನಮ್ಮ ಹೇಳಿ ತೋರ್ಸಿಳು. ಹ್ಞೂ ಕಣಪ್ಪ, ಚೆನ್ನಾಗೈತಿ. ಹ್ಞೂ, ಹಂಗೈತಂಗೆ ನಾವು ಹುಡುಗಿ. ಮತ್ತು ನೋಡಿ ಹೋಗೋಣ, ನಾವು ಕೇಳೋಣ. ನಮ್ಮ ಪಾಪ ಮುಂದಾಗ ನೋಡಿದ್ನಂತೆ, ನಮಗೆ ಕೊಟ್ಟು ಮದುವೆ ಮಾಡ. ಅವ್ರಿಗೇನು ಕೊಡಲ್ಲ, ಸುಮ್ಮನೆ ಫೋಟೋ ಪಟ ಕಳಿಸಿರ್ತಾರೆ ಅಷ್ಟೇ, ಏನು ಕೊಡಲ್ಲ. ನಾವು ಕೇಳಿದ್ರೆ ನಮಗೆ ಕೊಡ್ತಾರೆ. ಹ್ಞೂ, ನಮ್ಮ ಹುಡುಗರೆಲ್ಲ ಚೆನ್ನಾಗಿ ದುಡಿತಾವೆ, ಒಂದು 45,000 ಸಂಬಳ ಅಂತ ಹೇಳೋಣ. ಹ್ಞೂ, ಅವನೇನು ಯಾಕೆ ದುಡಿತಾ, ನಿನ್ನ ಯಾಕೆ ಕೆಲ್ಸಕ್ಕೆ ಹೋಗಲ್ಲ, ಏನಿರಲ್ಲ ಅಂತ ಹೇಳೋದು. ಹ್ಞೂ, ಅಷ್ಟೇನೆ. ನಾನು ಫೋನ್ ಮಾಡಿ ಹೇಳೋಣ ಅನ್ಕಂಡೆ, ಹೋಗಿ ಬರೋಣ ಮಂತಕ್ಕೆ ಹೋಗಿ ಎಲ್ಲ ಹೇಳಿ ಬರೋಣ ಅನ್ಕಂಡೆ. ಹಂಗಾದ್ರೆ ನೋಡಿ, ಹ್ಞೂ, ನಾವೇ ಹೆಣ್ಣು ಕೇಳಕ್ಕೆ ಹೋಗೋಣ, ನಿಮ್ಮ ಆಂಟಿನ ಕರ್ಕೊಂಡು ನಾವೇ ಹೋಗೋಣ. ಹ್ಞೂ, ನಾವು ಹೆಣ್ಣು ಕೇಳಕ್ಕೆ ಬಂದಿದ್ದೀವಿ ಅಂತ ಹೇಳಿ ಹೇಳೋಣ. ಅವ್ನಿಗೇನು ಕೊಡ್ತೀರಾ? ಇವಾಗ ಅವ್ರ ಮನೇನು ನಮ್ಮ ಮನೇನು ಒಂದೇ ತಾಗೆ ಇರೋದು. ನಿನ್ನ ನಾವು ಎಳೆ ಹುಡುಗ, ಅವ್ನಿಗೇನು ಕೊಡ್ತೀರಾ? ಇವಾಗ ನಿನಗೂ ಆ ಹುಡುಗಿಗೆ ಸರಿಯಾಗೋಯ್ತೆ. ಹ್ಞೂ, ಅವನೇನೇನು ಮದುವೆ ವಯಸ್ಸಲ್ಲ ಏನಿಲ್ಲ. ಹ್ಞೂ, ಅವ್ನಿಗೇನು ಮದುವೆ ಮಾಡ್ತಾರೆ?
ಮಾಡಿ ಕರಿಲ್ವಂತೆ ಉಂಬಕ್ಕೆ, ಅದಕ್ಕೆ ಹಂಗಂತ ಮಾತಾಡ್ತಾಯಿದ್ರು. ಹ್ಞೂ, ಹೋಗಿ ಕೇಳ್ರೆ ಅತ್ತೆ, ಕೇಳಿದ್ರೆ ಗೊತ್ತಾಗುತ್ತೆ. ನಾನು ಅದಕ್ಕೆ ಸಡನ್ನಾಗಿ ವಿಷಯ ಗೊತ್ತಾಗ್ಬಿಡ್ತಾರೆ. ಆತ ನಮ್ಮಮ್ಮ ಹಂಗಂದು ನನಗೆ ಹಿಂಗೆ ಮದುವೆ ಮಾಡ್ಕೊಂಡು ಹೋಗ್ತಾಯಿದ್ರೆ ಅವ್ರು ಬಂದಿದ್ದರು ಗುಂಡವರು, ನೋಡು ಹಿಂಗೆ ಗಗನ ಅವರು ತಮ್ಮ ಬಂದಿದ್ದರು ನೋಡು, ಇಲ್ಲ ಅವರು ಇವಳು ಸಂಗೀತ ಮದುವೆ ಮಾಡ್ಕೊಂತ ಇರೋದಕ್ಕೆ ಇಲ್ಲ ಅವಳು ಇದು ಮಾಡ ಗೊತ್ತಾ ಇಲ್ಲಿ ಸಿಕ್ಕಾಕ್ಸೋಳು ಅಲ್ಲೇ ತಗೊಂಬಂದು ನೋಡಿ ಯಾರನ್ನ ಆತು ಜೊತೆ ಮಾಡಿಬಿಡ್ತಾರೆ, ಒಳ್ಳೆಯವರಲ್ಲ ಇವರು ಅಂತೇಳಿ ಮಾತಾಡ್ತಿತ್ತು ನಮ್ಮಮ್ಮ. ಯಾವಾಗ ಗೊತ್ತಾಯ್ತು, ಅಲೆಲೆಲೆಲೆಲೆಲೆ ಅಯ್ಯೋ ನಮ್ಮ ಸಂಜೀವಿ ಇಷ್ಟಪಡ್ತಿದ್ದ ಕಣ ಹುಡುಗಿನ ಅಂತೇಳಿ ನನಗೊಂಥರ ಬೇಜಾರಾಗ್ಬಿಡ್ತು. ಹ್ಞೂ, ನಾನು ಹಂಗೆ ಅಂದ್ಕೊಂಡಿದ್ದು ನಮ್ಮ ಸಂಜೆಗೆ ಚೆನ್ನಾಗಿತ್ತು ಜೋಡಿ, ಸಂಜೆಗ ವಿಜಿಗ ಯಾರಿಗ ಒಬ್ರಿಗೆ ಮಾಡ್ಕೋಬೋದಾಗಿತ್ತು ಅಂತ ನಾನು.
ಏಯ್ ಅದ್ದಾಗ ನನಗೆ ನೋಡಂಗೆನೆ ಪಾಪ ಎಂತ ಹುಡುಗಿ ಸಿಕ್ಕತ್ತಪ್ಪ ಮಂಗತ್ ಫೋಟ ನಾಗಮ್ಮ ತೋರ್ಸಿಳು. ಹ್ಞೂ, ಇಲ್ಲ ನಾಗಮ್ಮ ತೋರ್ಸಿ ಯಾತು ಅಂತಂದೆ, ಫೋಟ ಅಂತಂದ್ಲು. ಯಾರು ಫೋಟ ತಾಯಿ ಅಂದೆ. ಅಯ್ಯೋ, ಗುಂಡ್ ಮದುವೆ ಆಗ ಅಂತ ಹುಡುಗಿದು ಫೋಟ ಹೆಂಗೈತಂಗೆ ಹುಡುಗಿ. ಹ್ಞೂ, ಎಂಥ ಲಕ್ಷಣವಾಗೈತಿ.
ಮೂಗು ಇಟ್ಟುದ್ದ, ಕೂದಲು ಎಲ್ಲ ಚೆನ್ನಾಗಿದ್ದಾವೆ, ಹೆಂಗೈತೆ ಅಂತ ತೋರ್ಸಿಳು. ಹೆಂಗೈತಲ್ಲೇನೆ ದೀಪು? ಹೆಂಗೈತೆ ಹಂಗೇನೆ. ಹುಡುಗಿ ಮಾತ್ರ ಸೂಪರ್ ಆಗಿದ್ದಾಳೆ. ಅದಕ್ಕೆ ಅಣ್ಣ ನೀನೇ ಹೋಗಿ ಕೇಳ, ನಿನಗೆ ನನ್ನ ಮಕ್ಕ ನೋಡಿದ್ರೆ ಸರ್ ಬರಲ್ಲ. ಅಣ್ಣ ನೀನೇ ಹೋಗಿ ಕೇಳು, ನಿನಗೆ ಕೊಡ್ತಾರೆ. ನೀವೇ ಹೋಗಿ ಕೇಳ್ರಿ ದೊಡಮ್ಮ, ನಮಗೆ ಕೊಟ್ಟು ಮದುವೆ ಮಾಡ್ರಿ, ನಾವೆಲ್ಲ ಚೆನ್ನಾಗಿ ನೋಡ್ಕೊಂತೀವಿ, ಅವನೇ ನಿನ್ನ ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ, ನಮ್ಮ ಹುಡುಗರಾದ್ರೂ ದುಡಿತಾವೆ ಅಂತ ಹೇಳಿ ಹೇಳು. ಹೇಳಿರವ ಕೊಡ್ತಾರೆ. ನಮ್ಮ ಅಣ್ಣ ಇಷ್ಟಪಟ್ಟು ಅವ್ನ ಮೇಲೆ ಬಿಡಬೇಡ ಕಣ ಅಣ್ಣ. ಹುಡುಗಿನ ಆರಿಸ್ಕೊ ಬರ್ಬೇಕು ನೀನು, ಸಖತ್ತಾಗೈತೆ ಒಳ್ಳೆ ಗೊಂಬೆ ಗೊಂಬೆ ಇದ್ದಂಗೈತೆ.
ಅಯ್ಯೋ ರಪ್ಪಯ್ಯ ಮೇಸ್ತ್ರಿ, ಮಸ್ತ ದುಡ್ಡು ಮಾಡೈತೆ ಒಬ್ಬಳೆ ಮಗಳು. ಮಸ್ತ ಬೇಜಾರು ಮಾಡಿಬಿಟ್ಟವ್ರಿ, ಮಸ್ತ ಮಾಡಿ ಮಾಡಿ ಎಲ್ಲನ ಇಲ್ಲಿ ನೋಡು ಎಷ್ಟೊಂದು ಆಸ್ತಿ ಮಾಡ್ಯವ್ರೆ. ಆದರೆ ಯಾರಿಗೂ ತೋರಿಸ್ಕೊಂಬಲ್ಲ ಅಷ್ಟೇ. ಮನೆ ತಗೊಂಡ್ರು ಎಲ್ಲ ಕಾಂಟ್ರಾಕ್ಟ್ ತಗೊಂಡು ಎಲ್ಲ ಎಷ್ಟೊಂದು ಜನ ಕೆಲಸದಾರ ಇದ್ದಾರೆ, ಮೇಸ್ತ್ರಿ ಕೆಲಸ. ಎಲ್ಲ ಮನೆಗಳು ಕಾಂಟ್ರಾಕ್ಟ್ ತಗೊಂಡು ಎಲ್ಲ ಮನೆ ಕಟ್ಟೋದು. ಒಬ್ಬಳೆ ಮಗಳು, ಇವಾಗ ಒಬ್ಬಳೆ ಮಗಳು ಏನು ಅದೃಷ್ಟ, ಹುಡುಗಿ ಮದುವೆ ಆಗಿರೋರು ಅದೃಷ್ಟ ಮಾಡಿರ್ಬೇಕು. ಅದಕ್ಕೆ ಆ ಹುಡುಗಿ ಹೆಸರೇ ಅದೃಷ್ಟ ಅಂತ ಇಕ್ಕವ್ರೆ. ಹುಟ್ದಾಗಿಂದನೂ ಭಾಳ ಒಳ್ಳೇದಾಯ್ತಂತೆ. ಅದಕ್ಕೇ ಇನ್ನೂ ಮಾಡ್ಕೊಂಡು ಹೋಗೋರ್ ಮನೆಗೆ ಇನ್ನೂ ಆ ಹುಡುಗಿ ಏನೋ ಗಂಡು ಹುಡುಗ ಆಗಿದ್ರೆ ಅವ್ರಿಗೆ ಒಳ್ಳೇದಾಗದಂತೆ, ಹೆಣ್ಣು ಹುಡುಗಿ ಅಲ್ಲ ಇನ್ನೂ ಹೋಗೋ ಮನೆಗೆ ಇನ್ನೂ ತುಂಬ ಒಳ್ಳೇದಾಗುತ್ತೆ ಅಂತೇಳಿ ಅಮ್ಮಾಯಿ ಮಾತಾಡ್ತಿತ್ತು. ಆ ಹುಡುಗಿ ಅಂದರೆ ಅದಕ್ಕೆ ಅದೃಷ್ಟ ಅಂತಲೇ ಇಕ್ಕಿರೋದು ಅತ್ತೆ ಅವಾಗ. ಅದೃಷ್ಟ ಅಂತ ಅದಕ್ಕೆ ಮತ್ತು ಆ ಹುಡುಗಿನ ಹೆಸರು ಇವಾಗ ಕರೆಯೋದು. ಅದಕ್ಕೆ ಹೋಗ್ರಿ, ಅದೃಷ್ಟನ ನೀವು ತಗೊಂಬನ್ನಿ, ಯಾಕೆ ಅವ್ನಿಗೆ ಬಿಡ್ತೀಯ ಗುಂಡನ್ಗೆ? ಅದೃಷ್ಟ ನೀವು ಎತ್ಕೊಂಬಂದ್ಬಿಡ್ಬೇಕು.
ಹಂಗಾರೆ ಮದುವೆ ಮಾಡ್ಕೋಬೇಕಣಪ್ಪ. ನೋಡಿ ಹೋಗಿ ಕೇಳೋಣ, ಇವತ್ತೇ ಹೋಗಿ ಕೇಳೋಣ, ನಮಗೆ ಕೊಡ್ತಾರೆ. ಅಷ್ಟೇ. ಈಗ ನಾವೇ ನೀನು ಎಂದು ಮಾತಾಡ್ಸಿಲ್ಲ ಏನಿಲ್ಲ. ನೋಡಪ್ಪ ಒಟ್ಟು ಕಿರಿಕೈತೆ ಅಂಬಕ್ಕೆ. ನಮ್ಮ ಹುಡುಗ ಭಾಳ ಇಷ್ಟಪಟ್ಟಿದ್ನಂತೆ, ಮುಂಚೆಗೆ ನೋಡಿದ್ನಂತೆ ಅಂತ ಹೇಳಿ ಹೇಳೋದು ಕೊಡ್ತಾರೆ ನೋಡಿ ನಮಗೆ. ಅವನಿಗೆ ಕೊಡ್ತಾರೆ ಅಂದ್ರೆ ನಮಗೆ ಕೊಡಲ್ಲ ಪಾಪ. ಅವನಂತ ಮುಷ್ಣಿ ಮಗು ಇರೋನ್ಗೆನೇ ಕೊಟ್ಟವ್ರೆ ಅಂದಮೇಲೆ ನೀನು ಅವನಿಗಿನ ಸೆನಕ್ಕಿದ್ದೆ ಕಣ್ ಪಾಪ, ನಿನಗೆ ಕೊಡ್ತಾರೆ ಹೋಗಿ ಕೇಳಿನಿ, ನಿನಗೆ ಕೊಡ್ತಾರೆ. ಅವನಿಗೆ ಕೊಡ್ತೀವಿ ಅಂತ ಹೇಳವ್ರು ಹೆಂಗೆ ಒಟ್ಟಿನಲ್ಲಿ ಹಂಗೆ ಹೇಳವ್ರಂತೆ. ಅದೇ ಅವನಿಗೆ ಕೊಡಲ್ಲ, ಆಮೇಲೆ ನಿಮಗೆ ಕೊಡ್ತೀವಿ ಅಂತಾರೆ ಅಷ್ಟೇ. ನಮ್ಮ ಪಾಪ ಅವನಿಗಿನ ಸೆನಕ್ಕಿದ್ದಾನಲ್ಲೇನ ಪ್ರದೀಪ, ಅವನೇನು ತೆಗಿ ಬಡಸೆನಕ್ಕಿಲ್ಲ.
ಏನೇನು ಚೆನ್ನಾಗಿಲ್ಲ ಬಿಡು. ಅವನು ಎಲ್ಲಿ ಚೆನ್ನಾಗಿದ್ದಾನೆ. ಎಲ್ಲ ಹೇಳ್ರಿ ಅವ್ನಿಗೆ ಏನು ಕೊಡ್ತೀರಾ, ಅವ್ನು ಹಂಗೆ ನಾವು ಅವ್ರ ಮನೆ ತಗೆ ಇರೋದು ಅಂತ ಹೇಳಿ ಎಲ್ಲ ಹೇಳ್ಬಿಡ್ರಿ. ಎಲ್ಲ ಹೇಳಿದರೆ ಗೊತ್ತಾಗುತ್ತೆ.
ಸರಿ ಹಂಗೆ ಮಾಡ್ತೀನಿ. ಹುಡುಗ ಹುಡುಗಿನ ಇಷ್ಟಪಟ್ಟವನಂತೆ. ಅದಕ್ಕೇನೆ ನಾವು ಹೆಣ್ಣು ಕೇಳೋಕೆ ಹೋಗೋಣ ಅಂತ ನಮ್ಮ ಅವನಿಗೆ ಕೊಡ್ತೀವಿ ಅಂತ ಹೇಳ್ಯಾರ ಅಂದ್ರೆ ನಮ್ಮ ಹುಡ್ಗನ್ ಕೊಡೋಕ್ಕಿಲ್ಲ. ನಮ್ಮ ಹುಡುಗ ಅವನಿಗಿನ್ನ ಸೆನಕ ಇದ್ದಾನೆ. ನಮ್ಮ ಎರಡು ಹುಡುಗರು ಹಂಗೇನೆ ಭಾಳ ಚೆನ್ನಾಗಿದ್ದಾವೆ. ಅದಕ್ಕೇನೆ ಕೇಳ್ತೀವಿ, ನಮ್ಮ ಹುಡುಗ ಇಷ್ಟಪಟ್ಟವನೇ ಕೊಡ್ರಿ ಅಂತ ಹೇಳಿ ಕೇಳ್ತೀವಿ. ಅವ್ನು ಭಾಳ ಇಷ್ಟಪಟ್ಟಿದ್ನಂತೆ. ಆದರೆ ಏನು ಮಾತಾಡ್ಸೋಕೆ ಹೋಗಿಲ್ಲ ಏನಿಲ್ಲ. ಒಟ್ಟಿನಲ್ಲಿ ಈ ಹುಡುಗಿನ ಮದುವೆ ಆಗಬೇಕು, ಮದುವೆ ಮಾಡ್ಬೇಕಾದ್ರೆ ನಾವು ಬಂದು ನಮ್ಮ ಮದುವೆ ಆಗ್ಬೇಕಾದ್ರೆ ಬಂದು ಇಲ್ಲಿ ಕೇಳ್ಬೇಕು ಹೆಣ್ಣ ಅಂತೇಳಿ ಅವ್ನು ನೋಡಿ ಫಿಕ್ಸ್ ಮಾಡ್ಕೊಂಡು ಇಕ್ಕೆ ಅವ್ನ ಮನಸ್ನಾಗ ಅಷ್ಟೇನೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.